ಯುವ ನಾಯಕರಾಗಿರ್ತಕ್ಕಂಥ ಸಿದ್ದಾರ್ಥ್ ಸಿಂಗ್ ರವರ ಹುಟ್ಟುಹಬ್ಬದ ವಿಶೇಷವಾಗಿ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್ ಸಿಂಗ್ ಎನ್ನುವ ಶೀರ್ಷಿಕೆಯಡಿಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಹೊಸ ಅಭಿಯಾನದ ಬಗ್ಗೆ ಅಭಿಪ್ರಾಯ ಅನಿಸಿಕೆಗಳನ್ನು ಹಂಚಿಕೊಳ್ಳಿಕ್ಕೆ ನಮ್ಮ ತಂಡ ಇವತ್ತಿನ ದಿವಸ ನರಸಾಪುರ ಮಾಗಣಿ ಗ್ರಾಮದಲ್ಲಿದೆ. ಇಲ್ಲಿರ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಶ್ರೀಯುತ ಹೇಮಗಿರಪ್ಪಣ್ಣನ ಈ ಸಂದರ್ಭದಲ್ಲಿ ನಾವು ಮಾತಾಡಿಸ್ಲಿಕ್ಕೆ ಇಷ್ಟಪಡ್ತಿದ್ದೀವಿ. ನಮಸ್ತೆ ಅಣ್ಣ ನಿಮಗೆ.
ನಮಸ್ಕಾರ
ಅಣ್ಣ. ಈಗ ಆನಂದ್ ಸಿಂಗ್ ರವರು ಶಾಸಕರಾಗಿದ್ದು ಸಚಿವರಾಗಿದ್ದು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ನಮ್ಮ ನರಸಾಪುರ ಗ್ರಾಮದ ಒಂದು ಮಾಗಣಿಗೆ ಸಂಬಂಧಪಟ್ಟಂಗೆ ಏನೆಲ್ಲ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ ಅಂತ ನಾನು ಪ್ರಶ್ನೆ ಕೇಳಿದರೆ ತಾವೇನಂತ ಹೇಳ್ತೀರಣ್ಣ? ಏನೆಲ್ಲ ಕೆಲಸಗಳನ್ನ ಮಾಡಿದ್ದಾರೆ?
ಮಾನ್ಯ ಶಾಸಕರಾದ ಆನಂದ್ ಸಿಂಗ್ ಇದ್ದಾರೆ ಇಲ್ಲ, ಅವರು ಕಾಮಗಾರಿಗಳು ನಮ್ಮ ಊರಲ್ಲಿ ಹೇಳ್ಬೇಕಂದ್ರೆ ಸಾಕಷ್ಟು ಕೆಲಸಗಳು ಮಾಡ್ಯಾರೆ. ಒಂದು ಕೋಟಿ ಹದಿನಾರು ಲಕ್ಷ ರೂಪಾಯಿ ಒಂದು ಗ್ರಾಮ ವಿಕಾಸದ್ದು ನಮ್ಮ ಊರಿಗೆ ಹಿಂದುಳಿದ ಗ್ರಾಮ ಅಂತ ಹೇಳಿ ನಮ್ಮ ಊರಿಗೆ ಗ್ರಾಂಟ್ ಹಾಕಿ ಒಂದು ಪುರಾತನ ಕಾಲದಾಗ ಇದ್ದಿದ್ದು ಒಂದು ಬ್ರಿಡ್ಜ್ ಎಲ್ಲ ಹೋಗ್ಬಿಡುತ್ತು, ಒಂದು ಬಂಡಿ ಕೂಡ ಬರೋಕ್ಕಾಗಿದ್ದಲ್ಲ ಅಂಥದ್ದು ಒಂದು ಎ ಬ್ರಿಡ್ಜ್ ಮಾಡಿದರು.
ವೆಹಿಕಲ್ ಬಂಡಿ ಬರೋಕ್ಕಾಗಲ್ಲ, ವೆಹಿಕಲ್ ತಡೆಯೋದು ಕಷ್ಟ ಆಗುತ್ತೆ.
ಬ್ರಿಡ್ಜು, ಆಮೇಲೆ ದೇವಸ್ಥಾನಗಳು, ಸಿ ಸಿ ರೋಡ್ಗಳು, ಆಮೇಲೆ ಕುಡಿಯೋ ನೀರು ವ್ಯವಸ್ಥೆಗಳು, ಚರಂಡಿಗಳಿದ್ದಲ್ಲ ಚರಂಡಿಗಳು, ಆಮೇಲೆ ಎಲ್ಲೆಲ್ಲಿ ನಮ್ಮ ರೈತರಿಗೆ ನೀರು ಬಾ ನೀರಿಂದ ಭಾರಿ ಅನಾನುಕೂಲ ಇತ್ತು, ಅಂಥದ್ದು ದಾರಿ ಕೂಡ ಇಲ್ಲ ಅದಕ್ಕೆ. ಅಂತಲ್ಲಿ ಮೆಟಲ್ಸ್ ತಗೊಂಡೋಗಿ ಅಲ್ಲಿ ನೀರಿಂದ ಕಟ್ಟಡ ಕೂಡ ಮಾಡಿಕೊಟ್ಟಾರೆ ನಮಗೆ. ಐದು ವರ್ಷ ಆರು ವರ್ಷ ಅವರು ಇರೋವರೆಗೂ ನಮಗೆ ಹೇಳೋಕ್ಕೆ ಅಷ್ಟಾಗಲ್ಲ, ಅಷ್ಟು ಸಾಕಷ್ಟು ಕೆಲಸಗಳು ಮಾಡ್ಯಾರ, ಅಭಿವೃದ್ಧಿಗಳು ಮಾಡ್ಯಾರ. ಮನೆಗಳಿಲ್ಲರ ಮನೆಗಳು ಹಾಕಿದ್ರ ಅವ್ರ ಪೀರಿಯಡ್ನಲ್ಲಿ. ನಮ್ಮ ಒಂದು ಫಿಲ್ಟರ್ ನೀರಿಂದ ನೀರಿಂದ ಇದೈತೆ, ಸ್ಕೂಲ್ ಬಿಲ್ಡಿಂಗ್ಗಳು, ಸ್ಕೂಲ್ ಮಕ್ಕಳಿಗೆ ಮಕ್ಕಳಿಗಾಗಲಿ ರೈತರಿಗಾಗಲಿ ಯಾವುದೇ ನಮಗೆ ಇದು ಇದ್ದಿಲ್ಲ ಅವರು ಅವ್ರು ಇರೋವರೆಗೂ. ಅಷ್ಟು ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ ನಮಗೆ.
ಪುರ ಮಾಗಣಿ ಗ್ರಾಮದ ಮತ್ತೋರ್ವ ಮುಖಂಡರಾಗಿರ್ತಕ್ಕಂಥ ಗುರುಲಿಂಗನ ಗೌಡರು ನಮ್ಮ ಜೊತೆಗಿದ್ದಾರೆ. ನಾವು ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಆಗಸ್ಟ್ ತಿಂಗಳ ಅಂದರೆ ಮುಂದಿನ ತಿಂಗಳ ಹತ್ತನೇ ತಾರೀಕಿಗೆ ಯುವ ನಾಯಕರಾಗಿರ್ತಕ್ಕಂಥ ಸಿದ್ದಾರ್ಥ್ ಸಿಂಗ್ ರವರು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ.
ಹತ್ತನೇ ತಾರೀಕಿಗೆ ಆಚರಿಸಿ ಬರ್ತದೆ.
ಈ ಹಾಗಾದ್ರೆ ಹೇಳ್ರಿ, ಒಂದ್ಸರ್ತಿ ಕಳೆದ ಒಂದು ಒಂದೂವರೆ ವರ್ಷದ ಹಿಂದ್ಗಡೆ ನಮ್ಮ ಸಿದ್ದಾರ್ಥ್ ಸಿಂಗ್ ರವರು ನಿಮ್ಮ ಗ್ರಾಮಕ್ಕೂ ಕೂಡ ಗ್ರಾಮವಾಸ ಜನರ ವಿಶ್ವಾಸ ಅಂತಕ್ಕಂಥ ಬರ್ತಾರೆ.
ಹಿಂದ್ಗಡೆ ಪ್ರತಿ ಗ್ರಾಮನ ಪ್ರವೇಶ ಮಾಡ್ಯಾರ ಸರ್.
ಆ ಸಂದರ್ಭದಲ್ಲಿ ಅವರು ಇಲ್ಲಿ ನಿಮ್ಮ ಗ್ರಾಮಕ್ಕೆ ಅಂದರೆ ನರಸಾಪುರ ಗ್ರಾ ಮಾಗಣಿ ಗ್ರಾಮಕ್ಕೆ ಬಂದಾಗ ಎಲ್ಲಿ ಅವರು ವಾಸ ಆಗಿದ್ರು, ಏನೆಲ್ಲ ವಿಚಾರಗಳು ನಿಮ್ಮ ಜೊತೆಗೆ ಚರ್ಚೆ ಮಾಡಿದ್ರು, ಏನೆಲ್ಲ ಒಂದು ಸೌಕರ್ಯಗಳಿಗೆ ಸಮಸ್ಯೆಗಳಿಗೆ ಸ್ಪಂದಿಸಿದ್ರು ಅಂತ ಗುರುಲಿಂಗನ್ ಗೌಡ್ರೆ?
ನಮ್ಮ ಶ್ರೀಯುತ ಸಿದ್ದಾರ್ಥ್ ಸಿಂಗ್ ಯುವಕರಾದರಲ್ಲಿ ಅವರೊಬ್ಬ ಒಳ್ಳೆಯ ವ್ಯಕ್ತಿ. ಯಾಕಂದರೆ ನಮ್ಮೂರಲ್ಲಿ ರೋಡು ರಸ್ತೆಗಳನ್ನು ಯುವಕರಾದ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಕರೆಸಿ ನಮ್ಮ ಊರಲ್ಲಿ ಗುಂಪಾಗಿ ಕೂಡಿಸಿ ಗ್ರಾಮ ವ್ಯವಸ್ಥೆ ಮಾಡಿದಾಗ ನಮ್ಮ ಸ್ಕೂಲಲ್ಲೇ, ಗುಡಿ ಪಕ್ಕದಲ್ಲಿರುವ ಸ್ಕೂಲಲ್ಲೇ ಎರಡು ದಿನ ವಾಸವಾಗಿ ನಮ್ಮಲ್ಲಿ ಇರತಕ್ಕಂಥ ಕಷ್ಟಗಳನ್ನು, ರೋಡಿನ ವ್ಯವಸ್ಥೆಗಳನ್ನು, ಗ್ರಾವಲ್ ಓಡಿಸೋದಾಗಲಿ, ಮಕ್ಕಳ ಹಾಗೂ ಊರಿನ ಹಿರಿಯರ ಕಷ್ಟಗಳನ್ನು ಕೇಳಿ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡುತ್ತೇನೆ ಅಂತೇಳಿ ಒಪ್ಪಿಕೊಂಡು ನಮ್ಮ ಊರಿನ ನಡೆಯುವ ಜಾತ್ರೆಗೆ ಅವರು ಧನ ಸಹಾಯವನ್ನು ಕೂಡ ಮಾಡಿದ್ದಾರೆ.
ಈಗ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಗುದ್ಲಿ ಪರಶುರಾಮಣ್ಣವರು, ಹಿರಿಯ ಮುಖಂಡರು ನಮ್ಮ ಜೊತೆ ಇದ್ದಾರೆ. ಗುದ್ಲಿ ಪರಶುರಾಮಣ್ಣವರೇ, ಮೊದಲೇ ನಿಮ್ಗೆ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಈಗ ಈಗ ನೀವು ಸಿದ್ದಾರ್ಥ್ ಸಿಂಗ್ ರವ್ರನ್ನ ಬಹಳ ಹತ್ತಿರದಿಂದ ನೋಡಿರ್ತಕ್ಕಂಥವ್ರು, ಅವ್ರ ತಂದೆಯವ್ರನ್ನ ಬಹಳ ಅಷ್ಟ ಹತ್ತಿರದಿಂದ ನೋಡಿರ್ತಕ್ಕಂಥದ್ದು. ಇಬ್ಬರ ಬಗ್ಗೆ ನೀವು ಹೇಳೋದಾದ್ರೆ, ಅವ್ರ ಒಂದು ಕಡೆ ಅಭಿವೃದ್ಧಿಯ ಕೆಲಸಗಳು, ಸಿದ್ದಾರ್ಥ್ ಸಿಂಗ್ ಅಂತ ಬಂದರೆ ಸಮಾಜಮುಖಿ ಕೆಲಸಗಳು, ಈ ಎರಡನ್ನ ತಾವು ಮಾತಾಡೋದಾದ್ರೆ ಯಾವ ರೀತಿಯಲ್ಲಿ ಅವರಿಗೆ ಒಂದು ವಿಚಾರಗಳನ್ನ ತಿಳ್ಸಕ್ಕೆ ಇಷ್ಟಪಡ್ತೀರಾ?
ಹ್ಞೂ ನಮಗೆ ಅಂದರೆ ಇತಿಹಾಸದಾಗ ನಮ್ಮ ಹೊಸಪೇಟೆ ವಲಸಪೇಟೆ ಅಂತಿತ್ತು ಮೊದಲು. ಹೊಸಪೇಟೆ ಆಯ್ತು, ಯಾರಿಂದ ಆತು? ಈ ಆನಂದ್ ಸಿಂಗ್ಲಿಂದ ಆತು. ಆ ಹೊಸಪೇಟೆ ಹೋಗಿ ಈಗ ಏನು ವಿಜಯನಗರ ಆತು. ಹಂಗ ಬದಲಾವಣೆ ಹಾಕ್ಯಂತ ಬಂದಿತ್ತು ಇದು ಕ್ಷೇತ್ರ. ಯಾರಿಂದ ಆಗಿತ್ತು? ಆನಂದ್ ಸಿಂಗ್ಲಿಂದ ಆಗೋದು. ಯಾವ ಹಳ್ಳಿ ಅಭಿವೃದ್ಧಿ ಆಗಿರೋದಾಗಲಿ, ಒಂದು ಸೇತುವೆ ಕಟ್ಟೋದಾಗಿರಲಿ, ಒಂದು ಊರು ಅಭಿವೃದ್ಧಿ ಆಗೋದಾಗಲಿ, ದಾರಿ, ಮನೆಗಳು ಎಲ್ಲ ಆನಂದ್ ಸಿಂಗ್ ಮಾಡಿದ್ದು ಕೊಡುಗೆ ಭಾಳ ಜನಗಳ ಮೇಲೆ ಐತಿ. ಜನ ಅದನ್ನು ಆತ ಮಾಡಿದ್ದು ಉಳಿಸ್ಕೊಂಡಿಲ್ಲ, ನಾವು ಉಳಿಸ್ಕೊಂಡಿಲ್ಲ. ನಾವು ಯಾಕೆ ಉಳಿಸ್ಕೊಂಡಿಲ್ಲ ಅಂದ್ರೆ ಇದು ಅರಿಶಿನ ಬಾಣಕ್ಕೆ ಹೋಗಿ ವರ್ಷದ ಬಾಣ ಕಳ್ಕೊಂಡಂತೆ. ಅರಿಶಿನ ಬಾಣ ಅದು, ಅರಿಶಿನ ಬಾಣ ಅದು ಎದಕ್ಕೆ ಬರಲ್ಲ. ಅದು ವರ್ಷದ ಬಾಣ ಬೇಕಾಯ್ತು ನಮಗೆ, ಬಡವರಿಗೆ, ರೈತರಿಗೆ ಎಲ್ಲ. ಏನು ಬೇಕಂದ್ರೆ ಒಬ್ಬತ್ತ ಹೋರಾಟ ಮಾಡ್ದ, ರೈತರ ಪರವಾಗಿ ರೈತರ ಪರವಾಗಿ ಮಾಡುತ್ತ, ಆ ಕಾರ್ಮಿಕರ ಪರ ಕಾರ್ಮಿಕರ ಪರವಾಗಿ ಓಡಾಡ್ದ. ಅಂತ ರಾಜಕಾರಣಿ ನಮ್ಮ ಹೊಸಪೇಟೆಯಲ್ಲಿ ಬೇಕು. ನಮ್ಮ ಹೊಸಪೇಟೆಗೆ ತಕ್ಕದಂಥ ರಾಜಕಾರಣಿ ಆತ. ಅಂಥ ರಾಜಕಾರಣಿ ಹುಟ್ಟೋದಲ್ಲ, ಕೆಲಸ ಮಾಡೋಂಥ ವ್ಯಕ್ತಿ ಹುಟ್ಟೋದಿಲ್ಲ ಯಾರು. ಹಿಂದೆ ಹುಟ್ಟೋದಲ್ಲ, ಮುಂದೆ ಹುಟ್ಟೋದಲ್ಲ. ಯಾಕೆ ಹುಟ್ಟೋದಿಲ್ಲ ಅಂದ್ರೆ ಜನದ ಮೇಲೆ ಆಸಕ್ತಿ ಇರಬೇಕು, ಬಡವ್ರ ಮೇಲೆ ಆಸಕ್ತಿ ಇದ್ದರೆ ಅವಾಗ ಅದಕ್ಕೆ ಕೆಲಸ ಮಾಡೋಕೆ ದಾರಿ ಓಡಾಡೋಕೆ ಅಂತ ಮನುಷ್ಯ ಬೇಕು ನಮಗೆ. ಈಗ ನಾವು ಏನಾಯ್ತಂದ್ರೆ ತಂದೆ ತಾಯಿನ ಕಳ್ಕೊಂಡಂಗೆ ಐತೇನೆ ಆತನ ಕಳ್ಕೊಂಡಕ್ಕಾಗಿ ನಾವು ಎಷ್ಟೋ ಕಷ್ಟಪಟ್ಟಿದ್ದು ಪಕ್ಷ ನಮ್ಮ ಅಭಿವೃದ್ಧಿ ಆನಂದ್ ಸಿಂಗ್ ಅಷ್ಟೆಲ್ಲ ಕಷ್ಟಪಟ್ಟು ಏನೋ ಜನ ಒಳ್ಳೆ ಅಭಿವೃದ್ಧಿ ಮಾಡೋದಕ್ಕೆ ಇಷ್ಟಪಡಲ್ಲ, ಒಳ್ಳೇದಕ್ಕೆ ಇಷ್ಟಪಡಲ್ಲ. ಕೆಲವು ಹೊತ್ತಲ್ಲಿ ಒಂದ್ಸಲ ಕೆಟ್ಟದಕ್ಕೆ ಇಷ್ಟಪಡ್ತಾರೆ, ಇಷ್ಟಪಟ್ಬಿಟ್ರ ಈಗ ತಿಳ್ಕೊಂಬಿಟ್ರ ಜನ. ಇನ್ನು ಆನಂದ್ ಸಿಂಗ್ ಮನೆಗಿದ್ದ ಗೆಲ್ಲಿಸ್ತಾರೆ ಜನ. ಆ ಮಟ್ಟಕ್ಕೆ ಆಗ್ಬಿಟ್ಟಿದ್ದು. ಈಗ ಇನ್ನೂ ಎರಡೂವರೆ ವರ್ಷದಾಗ ಅದು ಏನಾಗುತ್ತೆ ಆಗ್ಬಿಡುತ್ತೆ. ಬರೀ ನಾ ಅದೇನೋ ಅಂತಾರೆ ಅವಾಗ ಹಿರಿಯರು, ಏ ಜೈಲಿಗಿದ್ದು ಗೆದ್ನ, ಅಲ್ಲಿದ್ದು ಗೆದ್ನ, ಏ ನಾಮಸೆ ಮಾಡಿ ಹೋಗಿ ಗೆದ್ನ ಅಂತಾರೆ. ಆ ಥರ ನಮ್ಮ ಹೊಸಪೇಟೆ ಆಗ್ತೈತೆ. ಮುಂದಿನ ದಿನದಲ್ಲಿ ಏನು ತಪ್ಪಿಲ್ಲ. ಯಾರಂದ್ರೆ ಆನಂದ್ ಸಿಂಗ್ದು ಹೆಸರು ಹಂಗೈತೆ. ಯಾಕಂದ್ರೆ ಈ ಮಟ್ಟಕ್ಕೆ ಓಡಾಡ್ಬೇಕು, ನಮ್ಗೆ ಖಾಲಿ ಕೆಸರು ತಗೊಂಡ್ರೆ ಆತೇ ಕಾರಣ ಈ ಊರು ಊರು ಅದ್ದಲ್ಲ ಹಳ್ಳಿ ಇತ್ತದ, ಆ ನರಸಾಪುರ ಹಳ್ಳಿ ಅಂದ್ರೆ ಈಗ ನರಸಾಪುರ ಆಗಿತ್ತು, ಅರ್ಧ ನರಸಾಪುರ. ಆ ಮಟ್ಟಕ್ಕೆ ಹಾಕಕ್ಕ ಆನಂದ್ ಸಿಂಗರ ಕೊಡುಗೆ ದೇವಸ್ಥಾನ ಆಗಿರ್ಬೋದು, ಒಂದು ಒಳ್ಳೆ ನಮಗಂತೂ ಆತನ ದಿನ ನೆನೆಸೋ ದಿನನೇ ಇಲ್ಲ. ಜನ ಯಾವ ಸಮಯ ಬಂದಾಗ ಜನ ನೆನೆಸ್ತಾರೆ. ಯಾಕೆ ನೆನೆಸ್ತಾರೆ ಅಂದ್ರೆ ಮಾಡಿದ ಕೆಲಸ ಐತಿ. ಆತ ನನ್ನ ಉಂಡಾರ ಮನೆ ಮನೆಗೆ ಕಷ್ಟ ಬಂದಾಗ ಅಕ್ಕಿ ಕೊಟ್ರೆ ಯಾವ ವ್ಯಕ್ತಿ ಕೊಟ್ಟಲ್ಲ, ಆತ ಕೊಟ್ಟದ ಅಕ್ಕಿ ಅಕ್ಕಿ ಕೊಟ್ಟನ, ಎಣ್ಣೆ ಕೊಟ್ಟನ ಅಂತ ವ್ಯಕ್ತಿನ ಕಾ ಕಳ್ಕೊಂಡಕ್ಕೆ ಭಾಳ ನೋವಾಗಿತ್ತು. ಮುಂದಿಂದಲ್ಲಿ ಸಿದ್ಧಾರ್ಥ ಸಿಂಗ್ನ ನಾವು ಆತನ ಬೆಳೆಸಿದ್ರೆ ಭಾಳ ಒಳ್ಳೇದು. ಈಗ ಆತ ಜನಸಂಪರ್ಕದಾಗ ಅದೇನ, ಜನ ಮಧ್ಯೆ ಓಡಾಡ್ತಾನೆ ಗೆಲ್ಸಣ್ಣ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಇಲ್ಲಿವರೆಗೆ ನರಸಾಪುರ ಗ್ರಾಮ ಮಾಗಾಡಿ ಗ್ರಾಮದ ಎಲ್ಲ ಮುಖಂಡರುಗಳು, ಜನಪ್ರತಿನಿಧಿಗಳು ಯುವರಾಜ್ ಆಗಿರ್ತಕ್ಕಂಥ ಸಿದ್ಧಾರ್ಥ್ ಸಿಂಗ್ ರವ್ರ ಬಗ್ಗೆ ಹಾಗೆ ಆನಂದ್ ಸಿಂಗ್ ರವರು ಆ ಶಾಸಕರಾಗಿ ಸಚಿವರಾಗಿ ಮಾಡಿದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಹೇಳಿದ್ದಾರೆ. ಒಬ್ಬ ಮುಖಂಡರು ಮಾತಾಡ್ತಾ ಹೇಳ್ತಾ ಇದ್ರು, ನಮ್ಮ ಕುಗ್ರಾಮವನ್ನ ಒಂದು ಮಾದರಿ ಗ್ರಾಮವನ್ನಾಗಿ ಆಧುನಿಕ ಒಂದು ಹೊಸಪೇಟೆಯಲ್ಲಿ ಗುರುಸ್ತಕ್ಕಂಥ ಕೆಲಸವನ್ನ ಯಾರಾದರೂ ಮಾಡಿದರೆ ಅದು ಆನಂದ್ ಸಿಂಗ್ ರವರು ಶಾಸಕರು ಮತ್ತು ಸಚಿವರಾಗಿದ್ದಾಗ ಕೋಟಿಗಟ್ಟಲೆ ಅನುದಾನವನ್ನು ತೆಗೆದುಕೊಂಡು ಬಂದಿದ್ದಾರೆ. ಅವರು ಈ ಭಾಗದಲ್ಲಿ ಅಂದರೆ ನರಸಾಪುರ ಮಾಗಣಿ ಗ್ರಾಮದಲ್ಲಿ ನೆನೆಗುದಿಗೆ ಬಿದ್ದಿದ್ದ ಅದೆಷ್ಟೋ ಒಂದು ಸೇತುವೆ ಏನಿದೆ, ಪುರಾತನ ಸೇತುವೆ, ಅದನ್ನು ನವೀಕರಿಸಿ ನೂತನ ಸೇತುವೆಯನ್ನು ನಿರ್ಮಾಣ ಮಾಡಿಕೊಂಡು ಸಂಪರ್ಕ ಕಲ್ಪಿಸುವಂತಹ ಸಂಪರ್ಕ ಸೇತುವಾಗಿ ಅವರು ಕೆಲಸ ಮಾಡಿದ್ದಾರೆ. ಜೊತೆಗೆ ಶಾಲಾ ಅಭಿವೃದ್ಧಿ ಇರ್ಬೋದು, ಮೂಲ ಸೌಕರ್ಯಗಳು, ಚರಂಡಿ, ನೀರು ಇವೆಲ್ಲವೂ ಕೂಡ ಅವರು ಅಭಿವೃದ್ಧಿ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದರೆ. ಮತ್ತೆ ಒಂದು ಹೆಜ್ಜೆ ಮುಂದೆ ಹೋಗಿ ಸಿದ್ಧಾರ್ಥ್ ಸಿಂಗ್ ಅವರು ಗ್ರಾಮವಾಸಕ್ಕೆ ಬಂದಾಗ ಎರಡು ದಿನಗಳ ಕಾಲ ಇಲ್ಲೇ ವಸತಿ ಹೂಡಿ ಇಲ್ಲಿರ್ತಕ್ಕಂಥ ಯುವಕರ, ಮಹಿಳೆಯರ, ವೃದ್ಧರ, ಮಕ್ಕಳ, ಹಿರಿಯರ ಎಲ್ಲರ ಸಮಸ್ಯೆಗಳನ್ನು ನೋಡಿಕೊಂಡು ಇಲ್ಲಿರ್ತಕ್ಕಂಥ ಬಂಡಿಜಾಡುಗಳಿಗೆ ಗ್ರಾವೆಲ್ ಹಾಕಿಸಿ ಜನರಿಗೆ ಮತ್ತು ರೈತರಿಗೆ ಸುಗಮವಾಗಿ ರಸ್ತೆ ಸಂಪರ್ಕ ಮಾಡಿರ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಅವರಿಬ್ಬರು ಮಾಡಿರ್ತಕ್ಕಂಥ ಕೆಲಸಗಳು ಅಜರಾಮರವಾಗಿ ನಮ್ಮ ಭಾಗದಲ್ಲಿ ಉಳಿತವೆ. ಇಂಥ ವ್ಯಕ್ತಿಗಳು ನಮ್ಮ ಗ್ರಾಮಕ್ಕೆ, ನಮ್ಮ ಒಂದು ಇದಕ್ಕೆ ಏನು ಕ್ಷೇತ್ರ ಇದೆ, ವಿಜ ವಿಜಯನಗರ ವಿಧಾನಸಭಾ ಕ್ಷೇತ್ರ, ಅದಕ್ಕೆ ಎಮ್ ಎಲ್ ಎ ಆಗಬೇಕು. ಮುಂದಿನ ದಿನಗಳಲ್ಲಿ ಅವರು ಈ ಒಂದು ಅಭಿವೃದ್ಧಿಯ ಕಾರ್ಯಗಳ ಪರ್ವವನ್ನು ಮುಂದುವರಿಸಬೇಕು ಅಂತಕ್ಕಂಥ ಒಂದು ಮನವಿಯನ್ನು, ಒಂದು ವಿಚಾರವನ್ನು, ಅನಿಸಿಕೆಗಳನ್ನು ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಹೇಳಿರ್ತಕ್ಕಂಥದ್ದು.
ಹಬ್ಬದ ಶುಭಾಶಯಗಳು ಸಿದ್ಧಾರ್ಥ್ ಸಿಂಗ್ ಅವರಿಗೆ.
ಸಿಂಗ್.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಮನೆ, ಕಾಫಿ ಮನೆ ಅಂತಕ್ಕಂಥ ಹಲವಾರು ವಿಭಿನ್ನವಾದ ಜನಪ್ರಿಯ ಹೆಸರುಗಳಿಂದ ತಮ್ಮ ವ್ಯವಹಾರವನ್ನು ಕುದುರಿಸಲಿಕ್ಕೆ ವ್ಯಾಪಾರಿಗಳು ಏನೆಲ್ಲ ಮಾಡ್ತಾರೆ. ಆದರೆ ಹೊಸಪೇಟೆಯಲ್ಲಿ ವಿನೂತನವಾಗಿ ನಾಟಿ ಮನೆ ಅಂತಕ್ಕಂಥ ಹೆಸರಿನ ಒಂದು ನಾನ್ ವೆಜ್ ರೆಸ್ಟೋರೆಂಟ್ ನಿಮಗೆ ಗೊತ್ತಿಲ್ಲದಂತೆ ಆರಂಭವಾಗಿದೆ. ಅತ್ಯಂತ ರುಚಿಕರವಾದ ಖಾದ್ಯಗಳು ಇಲ್ಲಿ ದೊರಕ್ತವೆ. ಮಾಂಸ ಪ್ರಿಯರಿಗೆ ಹೇಳಿ ಮಾಡಿಸಿದಂಥ ಯಾವುದಾದ್ರೂ ಒಂದು ರೆಸ್ಟೋರೆಂಟ್ ಇದೆ ಅಂತಂದ್ರೆ ಅದು ನಾಟಿ ಮನೆ ರೆಸ್ಟೋರೆಂಟ್. ಇದು ಹೊಸಪೇಟೆಯ ನಗರ ಮಧ್ಯಭಾಗದಲ್ಲೇ ಇರ್ತಕ್ಕಂಥದ್ದು. ಶ್ರೀ ಸಾಯಿ ಮಂದಿರ ಅಂದ್ರೆ ಸಾಯಿಬಾಬಾ ದೇವಸ್ಥಾನದ ಹತ್ತಿರ ಇರ್ತಕ್ಕಂಥ ಟ್ರಾಫಿಕ್ ಸಿಗ್ನಲ್ ಬಳಿಯೇ ಇದು ನೂತನವಾಗಿ ಆರಂಭಗೊಂಡಿದೆ. ಇಲ್ಲಿಯ ಖಾದ್ಯಗಳು ಅಬ್ಬಬ್ಬೋ ಬಾಯಲ್ಲಿ ನೀರುರಿಸ್ತವೆ. ಮಾಂಸಪ್ರಿಯರು ಈ ಒಂದು ಹೋಟೆಲ್ಗೆ ಒಮ್ಮೆ ಭೇಟಿ ಕೊಟ್ಟರೆ ಮತ್ತೊಮ್ಮೆ ಭೇಟಿ ಕೊಡಬೇಕಾಗಿರತಕ್ಕಂಥ ಎಮ್ಮಿ ಎಮ್ಮಿ ಟೇಸ್ಟ್ ಇರುವಂತಹ ಖಾದ್ಯಗಳು ಇಲ್ಲಿ ದೊರಕ್ತವೆ. ಒಮ್ಮೆ ಭೇಟಿ ಕೊಟ್ಟರೆ ಮತ್ತೊಮ್ಮೆ ಭೇಟಿ ಕೊಡಲೇಬೇಕಂತಕ್ಕಂಥ ನಾಟಿ ಮನೆಯ ಹೊರಚಿತ್ರಣವನ್ನು ನೋಡಿದ್ದೀರಾ? ಬನ್ನಿ, ಒಳಗಡೆ ಯಾವ ರೀತಿಯಲ್ಲಿ ಇದೆ ಅಂತಂದೇಳಿ ನೋಡೋಣ.
ಅತ್ಯಂತ ಸುಸಜ್ಜಿತವಾದ ಪೀಠೋಪಕರಣಗಳು ಜೊತೆಗೆ ಇಲ್ಲಿರ್ತಕ್ಕಂಥ ಹೋಟೆಲ್ನ ಒಳ ಒಂದು ಚಿತ್ರಣವನ್ನು ನೋಡಿದರೆ ಇದು ಅತ್ಯಂತ ವಿಭಿನ್ನವಾಗಿ ಸುಂದರವಾಗಿ ಮಾಡಲ್ಪಟ್ಟ ಹೋಟೆಲ್ ಆಗಿದೆ. ಹೊಸಪೇಟೆ ನಗರ ಜಿಲ್ಲಾ ಕೇಂದ್ರವಾದಾಗಿನಿಂದ ಈ ರೀತಿಯ ನಾಟಿ ಮನೆಯಂತಹ ಹೋಟೆಲ್ಗಳ ಅವಶ್ಯಕತೆ ಇತ್ತು. ಮಾಂಸಾಹಾರಿಗಳಿಗೆ, ಮಾಂಸ ಪ್ರಿಯರಿಗಂತೂ ಇದು ಹೇಳಿ ಮಾಡಿಸಿದಂತಹ ಒಂದು ರೆಸ್ಟೋರೆಂಟ್ ಆಗಿದೆ. ಬನ್ನಿ, ಈಗ ನಾವು ಈ ಖಾದ್ಯಗಳನ್ನು ಸವಿಯೋಣ. ತುಂಬ ಹೊತ್ತಿಂದ ನಾವು ಆರ್ಡರ್ ಮಾಡಿರ್ತಕ್ಕಂಥ ಖಾದ್ಯಗಳು ಬಂದಿದ್ದಾವೆ. ಬನ್ನಿ, ಒಮ್ಮೆ ರುಚಿ ಸವಿಯೋಣ. ಹ್ಮ್ what A taste. ಇನ್ನೊಂದು ಹೇಳೋದು ಮರ್ತಿದ್ದೆ ನಿಮ್ಗೆ ಒಂದು ಸಂಗತಿ. ಈ ಹೋಟ್ಲು ಮೊದಲು ಬೇರೆ ಕಡೆ ಇತ್ತು, ಈಗ ಇಲ್ಲಿ ಸಾಯಿಬಾಬಾ ಆ, ಒಂದು ದೇವಸ್ಥಾನ ಏನಿದೆ ಆ ಸರ್ಕಲ್ ಹತ್ರ ಶಿಫ್ಟ್ ಆಗಿದೆ. ಹೋಟೆಲ್ ಚೇಂಜ್ ಆಗಿರ್ಬೋದು, ಆದರೆ ಹೋಟೆಲ್ ನಾಟಿ ಮನೆ ಅಂತಕ್ಕಂಥ ಹೋಟೆಲ್ ಏನು ಮೂಲ ಇತ್ತು ಅದು ಈಗ ಇಲ್ಲಿ ಸಾಯಿಬಾಬಾ ಸರ್ಕಲಲ್ಲಿ ಶಿಫ್ಟ್ ಆಗಿದೆ. ಇಲ್ಲಿರ್ತಕ್ಕಂಥ ಟೇಸ್ಟು ಅದೇ ಇದೆ, ಐಟಮ್ಸು ಹಂಗೆ ಇದೆ. ಎಮ್ಮಿ ಎಮ್ಮಿ ಎಮ್ಮಿ. ಮತ್ತೊಂದು, ಯಾರಾದರೂ ಮನೆಯಲ್ಲೇ ಇಟ್ಕೊಂಡು ಆರ್ಡರ್ ಮಾಡೋರಿಗೆ ಕೂಡ ಒಂದು ಅವಕಾಶ ಇದೆ. ನೀವು ಝೊಮ್ಯಾಟೊ ಅಥವಾ ಸ್ವಿಗ್ಗಿಯಲ್ಲಿ ಮಾಡಬೇಕಾದ್ರೆ, ಆರ್ಡರ್ ಮಾಡಬೇಕಾದ್ರೆ ನೀವು ಹೋಟೆಲ್ ನಾಟಿ ಮನೆ ಆ, ಸಾಯಿಬಾಬಾ ಸರ್ಕಲ್ ಅಂತೇಳಿ ಆರ್ಡರ್ ಮಾಡಿ. ನೀವು ಆರ್ಡರ್ ಮಾಡಿರ್ತಕ್ಕಂಥ ಎಲ್ಲ ಆಹಾರ ಪದಾರ್ಥಗಳು ನಿಮಗೆ ಸಿಗ್ತವೆ. ಓಕೆ, ನಾಟಿ ಕೋಳಿ ರಾಗಿ ಮುದ್ದೆ ನಿಮ್ಗೆ ಗೊತ್ತು. ನಾಟಿ ಕೋಳಿ ರಾಗಿ ಮುದ್ದೆ ತಿಂದರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತಕ್ಕಂಥದ್ದು. ಅದನ್ನ ತಿಂದು ಮುಗಿಸಿದ್ದೀನಿ. ಈಗ ಆ, ನನಗೆ ಇಷ್ಟವಾಗಿರ್ತಕ್ಕಂಥ ಬಿರಿಯಾನಿಯನ್ನ ಸವಿಯಂತ ಸಮಯ. ನೋಡೋಣ ಅದು ಯಾವ ರೀತಿಯಲ್ಲಿ ಟೇಸ್ಟ್ ಆಗಿದೆ ಅಂತ ಹೇಳಿ. ಬೇಗ ಬೇಗ ಹಾಕಿ. Wow wow wow, good quantity, good quality, super. Okay, ಇನ್ನ.